ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತಿಂದ Navaratri ಸ್ಟಾರ್ಟ್ ಆಗಿದೆ. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನವರಾತ್ರಿಯ ಮೊದಲನೇ ದಿನ. ಸೊ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನೋಡೋಣ ಬನ್ನಿ. Welcome to Sukee YouTube channel. Okay, ಇವಾಗ ಸಂಜೆ ಆಗೋಗಿದೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಏನಪ್ಪ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ Navaratri ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಈ ನೈನ್ ಡೇಸ್ ಏನಿದೆ Navaratri ಅಂತಾರಲ್ಲ, ಈ ಒಂಬತ್ತು ದಿನನೂ ಕಂಪ್ಲೀಟಾಗಿ ದಿನಾ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆ ಅಂದರೆ ಜೀವನದಲ್ಲಿ ಎಮ್ ಅನ್ನೋದು ತುಂಬಾ ಮುಖ್ಯ ಅಂತ ಹೇಳ್ತಾರೆ. ಎಮ್ ಅಂದರೆ ಏನೇನು ಅಂದರೆ ಮನಸ್ಥಿತಿ, ಮನೆ ಸ್ಥಿತಿ, ಮನಿಸ್ಥಿತಿ, ಈ ಮೂರೂ ಚೆನ್ನಾಗಿದ್ರೆ ಲೈಫಲ್ಲಿ ಇನ್ನೇನು ಬೇಡ ಅಂತಾರೆ. ಸೊ ನಿಮಗೆ ಗೊತ್ತೋ ಗೊತ್ತಿಲ್ವೋ, ಈ ಮೂರು ಸರಿ ಇಲ್ಲ ನನಗೆ. ಸೊ ಹಾಗಾಗಿ ಮೈಂಡು ಮನಸ್ಸು ಎಲ್ಲ ಫುಲ್ ಮೆಸ್ ಆಗೋಗಿದೆ ನನಗೆ. ಏನು ಬೇಡ ಏನು ಬೇಡ ಏನು ಬೇಡ ಅಂದ್ಕೊಂಡೇ ಇದ್ದೋಳು. ಹೇಗಿದ್ರು ಇವತ್ತಿಂದ Navaratri ಸ್ಟಾರ್ಟ್ ಆಗ್ತಿದೆಯಲ್ಲ, ಸೊ ಇವತ್ತಿಂದನಾದರೂ ನನ್ನ ಲೈಫ್ ಚೇಂಜ್ ಆಗಲಿ, ಇವತ್ತಿಂದನಾದರೂ ಏನೋ ಅಂದ್ಕೊಂಡಿದ್ದಾಗಲಿ ಅಂತ ಅಂದ್ಕೊಂಡು ಒಂಬತ್ತು ದಿನನೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮುಂದೆ ಈ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡ್ತೀನಿ. ಇಷ್ಟು ದಿನ ವಾರಕ್ಕೆ ಒಂದು ವಿಡಿಯೋ ಇಲ್ಲ ಎರಡು ವಿಡಿಯೋಗಳಾಗ್ತಾ ಇದ್ದೆ, ಬಟ್ ಇವಾಗ ಕಂಟಿನ್ಯೂಸ್ ಆಗಿ ನೈನ್ ಡೇಸು ವಿಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೂ ಇಷ್ಟ ಏನು ಡೈಲಿ ವೀಡಿಯೋಸ್ ಮಾಡೋಕ್ಕೆ, ಡೈಲಿ ವೀಡಿಯೋಸ್ ಹಾಕೋಕ್ಕೆ. ಬಟ್ ನಂದು ತುಂಬಾ ಪ್ರಾಬ್ಲಮ್ಸ್ ಇದ್ದಾವೆ. ಪ್ರಾಬ್ಲಮ್ಸ್ ಅಂದರೆ ಬೇರೆ ಥರ ಪ್ರಾಬ್ಲಮ್ಸ್ ಅಲ್ಲ, ಮನೇಲಿ. ಯಾಕೆಂದರೆ ವೀಡಿಯೋಸ್ ಮಾಡೋದು ನನಗೆ ಇಷ್ಟ, ಅಂದರೆ ನಮ್ಮ ಮನೆಯವ್ರಿಗೂ ಇಷ್ಟ. ಬಟ್ ಎಂಕರೇಜ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಏನೇನು ಮಾಡಬೇಕು ಅಂತ ಟಿಪ್ಸ್ ಕೂಡ ಕೊಡ್ತಾರೆ. ಬಟ್ ಕ್ಯಾಮ್ರಾ ಮುಂದೆ ಬರಲ್ಲ. ಇವಾಗ ಡೈಲಿ ವಿಡಿಯೋ ಅಂದರೆ ಏನು, ಪ್ರತಿಯೊಂದನ್ನು ತೋರಿಸ್ಬೇಕು, ಪ್ರತಿಯೊಬ್ಬರನ್ನೂ ತೋರಿಸ್ಬೇಕು. ಇನ್ನು ನಮ್ಮ ಅಕ್ಕೋರ್ ಮನೆಗೆ ಬಂದ್ವಿ ಅಂದರೆ ನಾನು, ಪಾಪು, ಲಡ್ಡು, ಭರತ. ಭರತನ್ಗೂ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ, ಅವನ್ನ ಬಲವಂತ ಮಾಡಿ ಮಾಡಿ ಕರ್ಕೋಬೇಕು. ನಮ್ಮ ಅಕ್ಕ ನನ್ನ ತಮ್ಮ ಅಂತೂ ಸುತಾರಾಮ್ ಒಪ್ಪೋದೇ ಇಲ್ಲ. ಇನ್ನು ನಮ್ಮ ಅತ್ತೆ ಮನೆಗೆ ಹೋದರೆ ಅತ್ತೆ ಮಾವ ಬರಲ್ಲ. ಸೊ ನನ್ನ ಗಂಡ ಅಂತೂ ನಿಮಗೆ ಗೊತ್ತು, ನಾನು ವೀಡಿಯೋಸ್ಗೆ ತುಂಬಾ ಬಲವಂತ ಮಾಡಬೇಕು. ಸೊ ಹಾಗಾಗಿ ಡೈಲಿ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ ನನಗೆ, ತುಂಬ ಕಷ್ಟ ಆಗುತ್ತೆ ಈ ಥರ ಇದ್ದರೆ. ನೋಡೋಣ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟರ ಮಟ್ಟಿಗೆ ನಾನು ನಿಮಗೆ ಎಂಟರ್ಟೈನ್ ಮಾಡೋಕ್ಕೆ, ನಿಮ್ಮ ಜೊತೆ ಇರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿಂದ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀನಿ. ಡೇ ಒನ್ ಇವತ್ತು. ಸೊ ಇವತ್ತು ಶೈಲಪುತ್ರಿ ದಿನ ಅಂತ ಹೇಳ್ತಾರೆ. ಸೊ ವೈಟ್ ಡ್ರೆಸ್ ಹಾಕೊಂಡು, ಅಂದರೆ ಇನ್ನೊಂದು ಏನು ಅನ್ಕೊಂಡೆ ಅಂದರೆ, ನೈನ್ ಡೇಸ್ ಏನಿದೆ, ನೈನ್ ಡೇಸು ನೈನ್ ಕಲರ್ಸು ಮತ್ತು ಒಂಬತ್ತು ದೇವಿಗಳದ್ದು ಇದು ಅಂತ ಹೇಳ್ತಾರೆ. ಸೊ ಅದೇ ಥರ ನಾನು ಅದೇ ಕಲರ್ ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡೆ. ಅನ್ಫಾರ್ಚುನೇಟ್ಲಿ ನಾನು ನಮ್ಮ ಅಕ್ಕನ ಮನೆಗೆ ಬಂದೆ. ಅದೇ ಹೇಳಿದ್ನಲ್ಲ, ಸ್ವಲ್ಪ ಏನೋ ಆಗೋಯ್ತು, ಹುಷಾರು ಕೂಡ ಇಲ್ಲ. ನೀವು ನನ್ನ ಥರನೇ ಗಂಡನ ಮನೇಲಿ ಹುಷಾರು ತಪ್ಪೋದು, ತವ್ರ ಮನೆಗೆ ಬಂದು ಹುಷಾರಾಗೋದು, ಈ ಥರ ಯಾರನ್ನ ಇದ್ದರೆ ಕಮೆಂಟ್ ಮಾಡಿ. ನಾನು ಒಬ್ಬಳೇ ಅಂದ್ಕೊಂಡಿದ್ದೀನಿ. ಸೊ ವೈಟು ಸ್ಯಾರಿ ಅಂದರೆ ಇಲ್ಲಿಗೆ ಬರೋ ಪ್ಲ್ಯಾನ್ ಇರಲಿಲ್ಲ ನನಗೆ. ಇವಾಗ ಒಂದು ಸ್ವಲ್ಪ ಹೊತ್ತಿಗೆ ಹೊರಡ್ತೀವಿ ಅನ್ನೋಕೆ ಮುಂಚೆ ಪ್ಲ್ಯಾನ್ ಮಾಡ್ಕೊ ಬಂದಿದ್ದು. ಸೊ ಹಾಗಾಗಿ ಏನಂದರೆ ಏನು ಅಷ್ಟೊಂದೇನು ತಂದಿಲ್ಲ. ಅರ್ಜೆಂಟ್ ಅರ್ಜೆಂಟ್ಗೆ ಏನೇನು ಬೇಗ ಬೇಗ ಏನೇನು ಸಿಗುತ್ತೆ, ಏನೇನು ನೆನಪಾಗುತ್ತೆ ಅದು ಮಾತ್ರ ತಂದಿದ್ದೀನಿ ಅಷ್ಟೇ. ಸೊ ಸ್ಯಾರೀಸ್ ಹೆಂಗಿದ್ರು ಇಲ್ಲೇ ಇರುತ್ತೆ ಅಂದ್ಕೊಂಡ್ಬಂದೆ. ಬಟ್ ಸಾಕು ಅಂದ್ಕೊಳ್ತೀನಿ. ಇದು ಇವತ್ತಿನ ನನ್ನ ಸ್ಯಾರಿ. ಆ್ಯಕ್ಚುಲಿ ಫುಲ್ ವೈಟ್ ಸ್ಯಾರಿನೇ ಎತ್ಕೊಂಡಿದ್ದೆ, ಹಾಕೊಂಡಿದ್ದೆ ಕೂಡ, ಉಟ್ಕೊಂಡಿದ್ದೆ ಕೂಡ. ನಂಗೆ ನೋಡಿದ ತಕ್ಷಣ ಅದು ಇಷ್ಟ ಏನಾಗಿರಲಿಲ್ಲ, ಬಟ್ ವೈಟ್ ಯಾವುದು ಅಷ್ಟೊಂದು ಸಿಗಲಿಲ್ಲ. ಇದಾದರೂ ಓಕೆ ಅಂದ್ಕೊಂಡಿದ್ದೆ. ಈ ಸೀರೆ ಹಾಕ್ಕೊಂಡಿದ್ದೆ. ವೈಟ್ ಸ್ಯಾರಿ ಯಾವುದು ಇರಲಿಲ್ಲ. ಕೇರಳದ ಹಾಕ್ಕೊಳ್ಳೋಣ ಅಂದರೆ ಬ್ಲೌಸ್ ಇಲ್ಲ. ಸೊ ಇದಕ್ಕಂತೂ ಬ್ಲೌಸ್ ಸಿಗಲೇ ಇಲ್ಲ. ಫಸ್ಟು ಈ ಬ್ಲೌಸ್ ಮ್ಯಾಚ್ ಮಾಡಿದೆ, ಅದು ಆಗಿಲ್ಲ. ಅದಾದಮೇಲೆ ಈ ಬ್ಲೂ ಬ್ಲೌಸ್ ಮ್ಯಾಚ್ ಮಾಡಿದೆ, ಇದಂತೂ ಇದ್ದಿದ್ದು ಲೂಸ್ ಆಗೋಯ್ತು ನಮ್ಮ ಅಕ್ಕಂದದು. ಸೊ ಹಾಗಾಗಿ ಉಟ್ಕೊಂಡು ಬೇಡ ಅಂದ್ಬಿಟ್ಟು ಇವಾಗ ನಾನು ಈ ಸ್ಯಾರಿ ವೇರ್ ಮಾಡಿದ್ದೀನಿ. ಓಕೆ, ಸ್ಯಾರಿನೂ ನನಗೆ ಅಡ್ಜಸ್ಟ್ ಆಗಿಲ್ಲ. ಮೊದಲನೇ ದಿನ ಬೇರೆ ಸ್ವಲ್ಪ ತಲೆ ಕೆಟ್ಟೋಯ್ತು ನನಗೆ. ಅಯ್ಯೋ ಬಿಡು, ಏನು ಬೇಡ, ಸುಮ್ಮನೆ ಒಂದು ಡ್ರೆಸ್ ಹಾಕ್ಕೊಂಡು ಹೋಗಿ ಬಂದ್ಬಿಡೋಣ ಅಂದ್ಕೊಂಡೆ. ಯಾಕಂದರೆ ಫಸ್ಟ್ ಡೇ ಅಲ್ವಾ, ಇವಾಗ ತಕ್ಷಣ ಪ್ಲ್ಯಾನ್ ಮಾಡಿ ಮಾಡ್ತಾ ಇರೋದು. ನೈನ್ ಡೇಸು ಮಾಡೋಣ, ಅದೇ ಕಲರ್ ಸ್ಯಾರೀಸು ಇಲ್ಲ ಡ್ರೆಸ್ ಮ್ಯಾಚ್ ಮಾಡೋಣ ಅಂತ. ಬಟ್ ಫುಲ್ ಸ್ಯಾರಿನೇ ಹಾಕೊಳ್ಳೋಣ ಅಂತ ನನ್ನ ಮನ್ಸಿಗೆ ಬಂದ್ಬಿಟ್ಟಿದೆ. ಸೊ ಅದನ್ನೇ ನೋಡ್ತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ, ಏನು ಮಾಡಲಿ ಏನು ಮಾಡಲಿ ಅಂತ. So cream colour with orange ಸಿಕ್ತು. ಎಲ್ಲ ದೇವರ ಆಶೀರ್ವಾದ ಅಂದ್ಕೊಂಡು ಇದನ್ನೇ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ರೆಡಿ ಅಂತೂ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ನಮ್ಮ ಅಕ್ಕ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾಳೆ, ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಆರು ಆರು ಆರೂವರೆ ಆಗೋಗಿದೆ. ಪಾಪು ಕೂಡ ರೆಡಿ ಆಗಿದ್ದಾನೆ. ಇವಾಗ ಬರ್ತಾ ಲಡ್ಡನ್ ಕರ್ಕೊಂಡು ಹೊರಡೋಣ.
ಅದೇ ಹೇಳಿದ್ನಲ್ಲ, ಇದೆಲ್ಲ ಸ್ವಲ್ಪ ನನಗೆ ಅಯ್ಯೋ ಬೇಡವೇ ಬೇಡ, ಯಾವ ಸೀರೆನೂ ಬೇಡ ಏನೂ ಬೇಡ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಆಂಟಿ ಹೇಳಿದ್ದು ತಕ್ಷಣ ನೆನಪಾಯಿತು ನನಗೆ. ಏನು ಅಂದರೆ, ದೇವಸ್ಥಾನಕ್ಕೆ ಹೋದರೆ ಇಲ್ಲ ದೇವ್ರನ್ನ ನೋಡೋಕೆ ಹೋದರೆ ನಾವು ಎಷ್ಟು ಚೆನ್ನಾಗಿ ಹೋಗ್ತೀವಿ, ನಾವು ಹೇಗೆ ಹೋಗ್ತೀವಿ, ದೇವರು ನಮ್ಮನ್ನು ಹಾಗೆ ಇಡ್ತಾನೆ ಅಂತ ಯಾವಾಗಲೂ ನಮ್ಮ ಆಂಟಿ ಹೇಳ್ತಾ ಇದ್ರು. ಸೊ ಅದು ನೆನಪಾಗಿ ನನಗೆ ಹೋಗೋದೇ ಹೋಗ್ತೀವಂತೆ, ಚೆನ್ನಾಗೇ ಹೋಗೋಣ ಅಂದ್ಬಿಟ್ಟು ಇಷ್ಟರ ಮಟ್ಟಿಗೆ ರೆಡಿಯಾಗಿ ನಿಂತಿದ್ದೀನಿ. ಸೊ ನಾಳೆ ನೋಡೋಣ, ನಾಳೆ ಯಾವ ಕಲರ್ ಬರುತ್ತೆ ಏನು ಅಂತ ತಿಳ್ಕೊಂಡು ಇಲ್ಲಿರೋ ಸೀರೆಸಲ್ಲೇ ಸ್ವಲ್ಪ ಮ್ಯಾಚ್ ಮಾಡಿಕೊಂಡು ಹೊರಡೋಣ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನನಗೆ ಇನ್ನೂ ಜೋಶ್ ಬರುತ್ತೆ, ಡೈಲಿ ವಿಡಿಯೋಸ್ ಮಾಡೋಣ, ನಿಮ್ಮನ್ನು ಎಂಟರ್ಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ನಡಿ, ಇಲ್ಲಿ ನಡಿ, ಇಲ್ಲಿ ನಡಿ, ಕುನ್ನಿ ಪಪ್ಪು ಕಿನ್ನಿ ಪಪ್ಪು. ಚಡ್ಡಿ ಹಾಕಿಲ್ಲ, ತೋರಿಸ್ಬೇಡ. ಏನಪ್ಪ ಅಂದರೆ ಅದೇ ನಾನು ವೈಟು ಮತ್ತು ಸ್ಕೈ ಬ್ಲೂ ಎತ್ಕೊಂಡಿದ್ನಲ್ಲ, ಸೊ ಅದನ್ನೇ ಮ್ಯಾಚ್ ಮಾಡೋಣ ಅಂತ ಪಾಪುಗೂ ವೈಟ್ ಹಾಕಿದೆ. ಬಟ್ ನಾನೇ ಹಚ್ಕೊಂಡಿಲ್ಲ. ಮನೆ ಅಂದಮೇಲೆ ಜಗಳ ಇದ್ದೇ ಇರುತ್ತೆ ನೋಡಿ. ಅಣ್ಣ ತಮ್ಮ ಜಗಳ ಆಡಿದ್ದಾರೆ ಅಂದರೆ ಇವರಿಬ್ರಲ್ಲ, ಭರತನು ಲಡ್ಡು ಜಗಳ ಆಡಿ ಲಡ್ಡು ಹತ್ಕೊಂಡು ಕೂತಿದ್ದಾನೆ, ನಾನು ದೇವಸ್ಥಾನಕ್ಕೆ ಬರಲ್ಲ ಅಂತ. ಬರ ಹೋಗೋಣ ಮಮ್ಮ, ಅಣ್ಣನ ಕರ್ಕೊಬ ಹೋಗೋಣ, ಅಣ್ಣನ ಕರ್ಕೊಬ ಹೋಗೋಣ. ನಮ್ಮ ಟೈಮ್ ಐಪಂಡಿ. ಸರಿ, ಇವಾಗ ದೇವಸ್ಥಾನಕ್ಕೆ ಹೊರಡೋಣ ಇರಿ. ಉಂಡಮ್ಮ. ಇವಾಗ ಲೈಟಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಬರೀ ಗಾಲಲ್ಲೇ ಹೋಗ್ತಾ ಇದ್ದೀವಿ ನಾವು ಮೂರು ಜನನು. ಓಕೆ, ಲೈಟಿಂಗ್ಸ್ ಎಲ್ಲ ನೋಡ್ತಿದ್ರೆ ನಿಜ ಕಣ್ಣಿಗೆಲ್ಲ ಹಬ್ಬನೇ ಆಗಿತ್ತು ನಮಗೆ. ಸೊ ಇವಾಗ ಹೀಗೆ ಶೈಲಪುತ್ರಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಶೈಲಪುತ್ರಿ ಅಂದರೆ ಏನು ಅಂದರೆ, ಇದು ಪರ್ವತದ ಮಗಳು ಅಂತ ಅರ್ಥ ಬರುತ್ತೆ. ಸೊ ಇವರು ಹಿಮಾವತ್ ಅನ್ನೋ ಒಬ್ಬ ಪರ್ವತ ರಾಜನ ಮಗಳಾಗಿರ್ತಾರೆ. ಸೊ ಅವ್ರಿಗೆ ಶೈಲಪುತ್ರಿ ಅಂತ ಹೆಸರು ಬರುತ್ತೆ. ಈ ನವರಾತ್ರಿಲಿ ನವದುರ್ಗೆಯರ ಪೂಜೆ ಮಾಡ್ತಾರಲ್ಲ, ಸೊ ಅದರಲ್ಲಿ ಇವರು ಮೊದಲನೇವರಾಗಿರ್ತಾರೆ. ಮೊದಲನೇ ಪೂಜೆ ಇವ್ರಿಗೆ ನಡೆಯುತ್ತೆ. ಇವರು ಪಾರ್ವತಿ ದೇವಿಯ ಶುದ್ಧ ರೂಪವಾಗಿರ್ತಾರೆ ಮತ್ತು ಸತಿ ಇರ್ತಾರಲ್ಲ ಅವ್ರ ಪುನರ್ಜನ್ಮ ಇವರು ಅಂತ ಹೇಳ್ತಾರೆ. ಹಾಗೆ ಇವರು ಬಿಳಿ ಗೂಳಿ ಮೇಲೆ ಸವಾರಿ ಮಾಡ್ಕೊಂಬರ್ತಾರೆ ಅಂತ ಹೇಳ್ತಾರೆ. ಮತ್ತು ಇವರು ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲದ ಹೂವು ಇಟ್ಕೊಂಡಿರ್ತಾರೆ. ಓಕೆ, ಹೀಗೆ ನಾವು ದೇವಸ್ಥಾನದ ಒಳಗಡೆ ಕೂಡ ಹೋದ್ವಿ. ಅಲ್ಲಂತೂ ನೋಡಿದ್ರೆ ನಿಜ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ. ಅಲ್ಲಿ ಮಾಮೂಲಿ ದೇವ್ರುಗಳನ್ನ ಬಿಟ್ಟು ಸೈಡಲ್ಲಿ ಶೈಲಪುತ್ರಿದೇ ಸಪ್ರೇಟ್ ದೇವ್ರನ್ನ ಇಟ್ಟು ಅದಕ್ಕೆ ಅದೇ ಬಿಳಿ ವಸ್ತ್ರ ಧರಿಸಿ ಮತ್ತು ಸ್ವಲ್ಪ ಚೆನ್ನಾಗಿ ಅಲಂಕಾರ ಮಾಡಿ ಅದರದ್ದೇ ಸಪ್ರೇಟು ಪೂಜೆ ಕೂಡ ಮಾಡ್ತಾಯಿದ್ರು. ಸೊ ಜನ ಸ್ವಲ್ಪ ಇದ್ದರು ನಾವು ಹೋದಾಗ. ನಾವು ಹಾಗೆ ಅಲ್ಲೇ ಕೂತ್ಕೊಂಡು ಆ ಪೂಜೆನೆಲ್ಲ ನೋಡ್ಕೊಂಡಿದ್ವಿ. ಪಾಪುಗಿದೆಲ್ಲ ಹೊಸ್ದಲ್ವ, ಸೊ ಅಲ್ಲಿ ವಾದ್ಯ ಕೂಡ ಅಂದರೆ ಟಮಟೆ ಮತ್ತು ಪಿಪಿ ಎಲ್ಲ ಬಾರಿಸ್ತಾಯಿದ್ರು. ಸೊ ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ಅವನು ಕೂತ್ಕೊಬಿಟ್ಟಿದ್ದ. ನನಗಂತೂ ಆ ದೇವರ ಅಲಂಕಾರ ನೋಡಿ ಅಂತೂ ಫುಲ್ ಖುಷಿಯಾಗೋಯ್ತು. ಕಣ್ ತುಂಬ ನೋಡ್ಕೊಂಡು ಅಲ್ಲೇ ಕೂತ್ಕೊಬಿಟ್ಟಿದ್ದೆ.
ಹೀಗೆ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕಾಲ ಕಳೆಯೋಣ ಅಂತ ಕೂತಿದ್ವಿ. ಅಲ್ಲಿ ಮಂತ್ರಗಳು ಕೂಡ ಹೇಳ್ತಾ ಇದ್ರು, ಆಗಲೇ ಹೇಳ್ದಂಗೆ ವಾದ್ಯ ಕೂಡ ಮೊಳಗಿಸ್ತಾ ಇದ್ರು. ಸೊ ಅಲ್ಲಿ ನೋಡಿದ್ರೆ ಪಾಪು ಅಲ್ಲೂ ಕೂಡ ಸುಮ್ಮನೆ ಇರ್ತಾನೆ ಇರಲಿಲ್ಲ, ಅವ್ನ ಪಾಡ್ಗೆ ಅವನು ಆಟ ಆಡಿಕೊಂಡು ತರಲೆ ಮಾಡ್ಕೊಂಡಿದ್ದ. ಈ ಕಡೆ ಪಕ್ಕದಲ್ಲಿರೋ ಆಂಟಿರೆಲ್ಲ ಈ ಥರ ಕುಂಕುಮ ಒಂದು ಬೌಲಿಂದ ಇನ್ನೊಂದು ಬೌಲ್ಗೆ ಹಾಕ್ತಾಯಿದ್ರು. ಸೊ ಇದು ನಾನು ಹೊಸಾದು ನೋಡಿದ್ದು, ಯಾಕೆ ಏನು ಅಂತ ಗೊತ್ತಿರಲಿಲ್ಲ. ಸೊ ಹಾಗೆ ಅಲ್ಲಿ ಪಕ್ಕದಲ್ಲಿ ಇದ್ದಿದ್ದ ಅಜ್ಜಿನ ಕೇಳಿದೆ ನಾನು. ಸೊ ಇದು ಕುಂಕುಮಾರ್ಚನೆ ಮಾಡೋದು. ಸೊ ಇವಾಗ ಅಲ್ಲಿ ಮಂತ್ರ ಹೇಳ್ಬೇಕಾದ್ರೆ ನಾವು ಇಲ್ಲಿ ಇದನ್ನು ಮಾಡ್ತಾಯಿದ್ರೆ ಲಾಸ್ಟಲ್ಲಿ ಅವರು ಅದನ್ನು ದೇವ್ರ ದೇವ್ರಿಗೆ ಅರ್ಚನೆ ಮಾಡಿ ಕೊಡ್ತಾರೆ. ಸೊ ನಮ್ಮ ಕೈಯಾರ ನಾವು ಅರ್ಚನೆ ಮಾಡ್ದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ಕುಂಕುಮಾರ್ಚನೆ ಮಾಡೋದು ಅಂತ ಹೇಳಿದರು.
ಅಂಗಳ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದೀವಿ. ಮಳೆ ಬಂತು. ನಮ್ಮನೆ ಹತ್ರ ಇನ್ನೊಂದು ದೇವಸ್ಥಾನ ಇದೆ ಮಾರಿಕಾಂಬ, ಸೊ ಅಲ್ಲಿಗೂ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ, ಮಳೆ ಬಂದಿಲ್ಲ ಅಂದರೆ ಹೋಗಿ ಬರ್ತೀವಿ.
ನಾವು ದೇವಸ್ಥಾನದಿಂದ ಹೊರಡೋ ಅಷ್ಟರಲ್ಲಿ ಕತ್ತಲೆ ಆಗೋಗಿತ್ತು. ನಾನು ಇನ್ನೂ ಸ್ವಲ್ಪ ತಿರೋಣ, ಇಲ್ಲೇ ಇದ್ದೋಗೋಣ ಅಂದ್ಕೊಂಡೆ. ಬಟ್ ಭರತ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲೂ ಚೆನ್ನಾಗಿ ಮಾಡ್ತಾರೆ, ಹೋಗಿ ನೋಡ್ಕೊಬರೋಣ ಬಾ ಅಂದ. ಸೊ ಹಾಗಾಗಿ ಬೇಗ ಎದ್ದು, ಅಂದರೆ ಪೂಜೆ ಕಂಪ್ಲೀಟ್ ಆಗೋಕೆ ಮುಂಚೆನೇ ಎದ್ದು ಇನ್ನೊಂದು ದೇವಸ್ಥಾನದ ಕಡೆ ಹೊರಟ್ವಿ. ನಿಜ ಇಲ್ಲಿ ಅಂಗಾಳ ಪರಮೇಶ್ವರಿಗೆ ಅಲಂಕಾರ ಮಾಡಿದ್ದೆಲ್ಲ ನೋಡಿ ನಂಗೆ ಮನ್ಸಿಗೆ ತುಂಬಾ ಖುಷಿ ಆಯಿತು. ಇವಾಗ ನಡ್ಕೊಂಡು ಮತ್ತೆ ನಾವು ಮಾರಿಕಾಂಬ ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲಿ ಲೈಟಿಂಗ್ಸ್ ನೋಡಿ ನಂಗೆ ಒಂಥರ ಡಿಫ್ರೆಂಟ್ ಅನ್ನಿಸ್ತು. ನಿಜ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಆ ಕತ್ಲೆಗೂ ಅದಕ್ಕೂ. ಸೊ ಹಾಗೆ ಕಾಲು ತೊಳ್ಕೊಂಡು ಸೀದಾ, ಯಾಕೆಂದರೆ ನಡ್ಕೊಂಬಂದಿದ್ವಲ್ಲ ಅಲ್ಲಿಂದ, ಹಾಗಾಗಿ ಕಾಲು ತೊಳ್ಕೊಂಡು ಸೀದಾ ಒಳಗಡೆಗೆ ಹೋದ್ವಿ. ಅಲ್ಲೂ ಅಷ್ಟೇ ಮಾಮೂಲಿ ಮಾರಿಕಾಂಬ ದೇವಿನ ಬಿಟ್ಟು ಈ ಕಡೆ ಸಪ್ರೇಟಾಗಿ ಒಂದು ಅದು ಏನಂತಾರೆ ಶೈಲಪುತ್ರಿದು ಮಾಡಿ ಅದಕ್ಕೊಂದು ಪೂಜೆ ಮಾಡ್ತಾಯಿದ್ರು. ಸೊ ನಾವು ಇಲ್ಲಿಗೆ ಹೋಗೋ ಅಷ್ಟರಲ್ಲಿ ಜನ ಸ್ವಲ್ಪ ಜಾಸ್ತಿನೇ ಇದ್ದರು. ಸೊ ಪಾಪು ಬೇರೆ ಇದ್ನಲ್ಲ, ಅವ್ನು ತುಂಬ ಹೊತ್ತಾಗಿತ್ತು. ಸೊ ಅವನಿಗೂ ಹೊಟ್ಟೆ ಹಸಿತಾ ಇತ್ತು ಅಂದ್ಬಿಟ್ಟು ಪ್ರಸಾದ ಗಿಸಾದ ಕೊಡೋವರೆಗೂ ಏನು ಕಾದಿಲ್ಲ. ಹೋಗಿ ಸ್ವಲ್ಪ ಚೆನ್ನಾಗಿ ದರ್ಶನ ಮಾಡಿಕೊಂಡು ಸ್ವಲ್ಪ ತಿದ್ದು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಬೇಡ್ಕೊಂಡು ಮನಸ್ಸಲ್ಲಿರೋ ಕಷ್ಟ ಎಲ್ಲ ಪರಿಹಾರ ಮಾಡು, ಸ್ವಲ್ಪ ನೆಮ್ಮದಿ ಕೊಡು, ಆರೋಗ್ಯ ಕೊಡು, ದುಡ್ಡು ಕೊಡು ಅಂತ ಕೇಳಿಕೊಂಡು ಸೀದಾ ಮನೆ ಕಡೆ ಬಂದ್ವಿ.
ಓಕೆ, ಇವಾಗ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ.
ಓಹೋ, ಏಳುವರೆ ಆಗೋಗಿದೆ. ಸೊ ಪ್ರಸಾದ ಒಂದು ಕಡೆನೂ ಸಿಗಲಿಲ್ಲ, ಹೋದ್ವಿ, ಕೂತಿದ್ವಿ, ಒಂಥರ ಮನ್ಸಿಗೆ ಶಾಂತಿ ಆಯಿತು. ಸೊ ನಾಳೆನೂ ಹೀಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ದಸರಾ, ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವ್ರು ನಿಮಗೆ ಎಲ್ಲ ಥರ ಸುಖ ಶಾಂತಿ ಕೊಟ್ಟು ಕಾಪಾಡಲಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ನಾವು. ಬಾಯ್ ಬಾಯ್.